ನಾವು ಹಂಗ್ ಮಾಡಿದೀವಿ, ಹಿಂಗ್ ಮಾಡಿದೀವಿ, ನಮ್ಮ ಇತಿಹಾಸ ಐತೆ ನಮ್ದು. ಹೆಂಗಂತಂದ್ರೆ ಸಾವಿರ ಹೇಳಿದ್ರೆ ಹುಟ್ಟುತ್ತ ನಾಯಕರು. ಹೌದು, ನಾವು ಹುಟ್ಟುತ್ತಲೇ ನಾಯಕರು. ಉತ್ತರ ಭಾರತದಲ್ಲಿ ರಜಪೂತರು, ಮಧ್ಯ ಭಾರತದಲ್ಲಿ ಮರಾಠರು, ದಕ್ಷಿಣ ಭಾರತದಲ್ಲಿ ನಾಯಕರೇ ಅತಿ ಶೂರರು. ಇದು ಇತಿಹಾಸ. ಇರಲಿ, ನಾಯಕ ಜನಾಂಗದ ಅನರ್ಘ ರತ್ನಗಳನ್ನು ಹೇಳಿಬಿಟ್ರೆ ನೀವು ಈಗ ಕ್ಯಾಕೆ ಹೊಡಿತೀರಿ? ಈಗ ಬಿಡ್ರಿ, ಆಮೇಲೆ ಮಾತು ಹೇಳ್ತೀನಿ. ಎಂಥ ಅನರ್ಘ ರತ್ನಗಳು ಇದ್ರಂತಂದ್ರೆ, ಬಿಜಾಪುರ ಅರಸದ ಆಸ್ಥಾನದಲ್ಲಿ ಮದಬೇರಿದ ಆನೆಯನ್ನು ಮಣಿಸಿದ ಗಜಗಂಡ ಬಹಿರಿ ವೆಂಕಟಪ್ಪ ನಾಯಕ ನಮ್ಮವ. ಇಪ್ಪತ್ತಾರು ಸಾವಿರ ವೈರಿಗಳ ತಲೆ ಕಡಿದ ನಾಯಕ ಕಸ್ತೂರಿ ರಂಗಪ್ಪ ನಾಯಕ ನಮ್ಮವ. ಸಮರವೀರ ಬಿಚ್ಚುಗತ್ತಿ ಭರಮಣ್ಣ ನಾಯಕ ನಮ್ಮವ. ಚಿತ್ರದುರ್ಗದ ಹುಲಿ ವೀರ ಮದಕರಿ ನಾಯಕ ನಮ್ಮವ. ಪಾಂಡಿಚೇರಿ ಕದನದಲ್ಲಿ ಏಕಾಂಗಿಯಾಗಿ ಹೋರಾಡಿದ ಫ್ರೆಂಚರನ್ನು ಸೋಲಿಸಿದ ಸುರಪುರದ ಮಂಡುಗೈ ವೆಂಕಟಪ್ಪ ನಾಯಕ ನಮ್ಮವ. ಪರನಾರಿ ಸೋದರ ಗಂಡುಗಲಿ ಕುಮಾರ ರಾಮ ನಮ್ಮವ. ಆಗ್ನೇಯ ಏಷ್ಯಾದ ಸಾಕ್ರಟಿಸ್ ಎಂದು ಖ್ಯಾತಿ ಪಡೆದ ಕ್ರಾಂತಿಯ ಕಿಡಿ ನಮ್ಮೆಲ್ಲರ ತಂದೆ ಪೆರಿಯಾರ್ ನಮ್ಮವ. ಮಾರನಾಯಕ, ವೀರನಾಯಕ, ಸರ್ಜನಾಯಕ ಅದೆಲ್ಲ ಬಿಡ್ರಿ, ಗುರುಗುಂಟ ಸಂಸ್ಥಾನದ ರಾಜ ಸೋಮನಾಥ ನಾಯಕರೇ ನಮ್ಮ ನಾಯಕರು. ಇಂಥ ಶೂರರ ಧೀರರ ಇತಿಹಾಸವನ್ನ ಅದಕ್ಕೆ ಆಂಗ್ಲ ಕವಿ ಒಂದು ಮಾತು ಹೇಳ್ತಾನೆ, ಜಗತ್ತಿನಲ್ಲಿ ಬೇಡರಷ್ಟು ಶೂರರು ಸಿಗಬಹುದು, ಆದರೆ ಬೇಡರಿಗಿಂತ ಶೂರರು ಧೀರರು ಮತ್ಯಾರು ಇಲ್ಲಿ ಸಿಗಲಾರರು ಅಂತ ಮಾತನ್ನ ಹೇಳ್ತಾರೆ. ಬಟ್ ಅದಕ್ಕೆ ಒಂದು ಮಾತನ್ನ ನಿಮ್ಗೆ ಹೇಳ್ತೀನಿ, ಇದು ಇತಿಹಾಸ. ಅದಕ್ಕೆ ಬಾಬಾ ಸಾಹೇಬರ ಮಾತನ್ನ ನಾವು ಯಾವತ್ತಿಗೂ ನೆನೆಸ್ಕೋಬೇಕು, ಇತಿಹಾಸವನ್ನು ಅರಿಬೇಕು. ಅದು ರಾಜಪ್ರಭುತ್ವ ಇತ್ತು ಅವಾಗ. ಒಬ್ಬ ರಾಜ ಇನ್ನೊಬ್ಬ ರಾಜನನ್ನ ಒಡೆದು ಬಡದು ಸಂಸ್ಥಾನವನ್ನ ಏನ್ ಮಾಡ್ತದೆ, ತಗೊಂತಿದೆ. ಅದು ರಾಜಪ್ರಭುತ್ವ. ಇದು ನಮಗೆ ಅದು ರಾಮರಾಜ್ಯ. ಬಟ್ ಈಗಿರ್ತಕ್ಕಂಥದ್ದು ಭೀಮರಾಜ್ಯ. ಅವದು ನಮಗೆ ರಾಮರಾಜ್ಯಕ್ಕಿಂತ ಈಗ ಬೇಕಾಗಿದ್ದು, ಅವಾಗ ರಾಮರಾಜ್ಯ ಇತ್ತು, ನಾವು ಅದನ್ನೆಲ್ಲ ಮಾಡ್ತಿದ್ವಿ. ಈಗ ನಮಗೆ ಬೇಕಾಗಿರ್ತಕ್ಕಂಥ ಭೀಮರಾಜ, ಪ್ರಜಾಪ್ರಭುತ್ವ. ಇಲ್ಲಿ ಪೆನ್ನು ಬೇಕು, ಅಲ್ಲಿ ಖಡ್ಗ, ಗುರಾಣಿ, ಬಿಲ್ಲು ಅವಾಗ ಅವಾಗೆಲ್ಲ ಕೆಲಸ ಮಾಡ್ತಿದ್ವು. ಈಗ ಯಾವ ಕೆಲಸ ಮಾಡುವುದಿಲ್ಲ. ಯಾಕಂದ್ರೆ ವರ್ತಮಾನ ಕಾಲದಲ್ಲಿ ನಿಂತು ಭೂತಕಾಲವನ್ನ ನೋಡಿ ಸಮೃದ್ಧಿ ಭವಿಷ್ಯತ್ತು ನಾವೇನಾದ್ರೂ ನಿರ್ಮಾಣ ಮಾಡಬೇಕು ಅಂದ್ರೆ ನಮಗೆ ಶಿಕ್ಷಣ ಬೇಕು. ಶಿಕ್ಷಣದಿಂದ ಮಾತ್ರ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡ್ತಾರೆ, ಶಿಕ್ಷಣ ಹುಲಿ ಹಾಲಿದ್ದಂತೆ ಅದನ್ನು ಕುಡಿದವನು ಗರ್ಜಿಸಲೇಬೇಕಂತೇಳಿ. ಅದಕ್ಕೆ ಇವತ್ತು ನಾವೆಲ್ಲ ಪರಿವರ್ತನೆ ಆಗ್ಬೇಕಾಗಿದೆ ನಾವೆಲ್ಲ. ಯಾಕಂದ್ರೆ ಅಲ್ಲಿ ಚಿತ್ರದಲ್ಲಿ ನೋಡಿ, ನಮ್ಮ ಪೂರ್ವಜ ನಮ್ಮ ತಾತ ಖಡ್ಗ ಹಿಡ್ಕೊಂಡು ಏನ್ ಕುಂತ್ಕೊಂಡಿಲ್ಲ ತಾ. ಅದೇನ್ ಕುಂತ್ಕೊಂಡಿದ್ದಾನೆ, ಖಡ್ಗ ಹಿಡ್ಕೊಂಡು ಏನ್ ನಿಂತ್ಕೊಂಡಿಲ್ಲ, ಪುಸ್ತಕ ಹಿಡ್ಕೊಂಡಿದ್ದಾನೆ, ಪೆನ್ ಹಿಡ್ಕೊಂಡಿದ್ದಾನೆ. ಒಂದು ಪೆನ್ನು, ಒಂದು ಪುಸ್ತಕ, ಒಂದು ಮಗು, ಒಬ್ಬ ಶಿಕ್ಷಕ ಇಡೀ ಜಗತ್ತನ್ನೇ ಬದಲಾಯಿಸ್ತದಂತೆ. ಅದಕ್ಕೋಸ್ಕರವಾಗಿ ಇವತ್ತಿನಿಂದ ಖಡ್ಗವನ್ನ ಬಿಡೋಣ. ನಾವು ಹೇಳಕ್ಕೆ ಶುರು ಮಾಡಿದ್ರೆ, ನಾವು ಹೇಳಿದ್ರೆ ನಮ್ಮ ಪ್ರೇಮಿದ್ರು ಹೇಳ್ತಿದ್ರು, ಸರ ನಾವ್ ಎಂತವ್ರು ಗೊತ್ತನ್ರಿ, ಹಿಂಗ ಮಲ್ಲಿಗೆದ ಹುಲಿಯನ್ನ ಹೊಡೆದವ್ರಲ್ರಿ, ಆ ಹುಲಿಯನ್ನ ನಾವು ಸಿಂಹವನ್ನ ಏನ್ ಮಾಡ್ತೀವಿ, ಬಡದು ಓಡಿಸ್ತೀವಿ, ಆಮೇಲೆ ಬರ್ಚಿ ಹಾಕ್ತೀವಿ ಅಂತ ವಂಶದವ್ರು ಅಂತ ಹೇಳಿ ಬಹಳ ಸಲ ಹೇಳ್ತಿರ್ತಾನೆ. ನೋಡಪ್ಪ ಪ್ರೇಮ, ಅದು ಆಗಿನ ಇತಿಹಾಸ. ಬಟ್ ಈಗ ನಾವೇನ್ ಮಾಡ್ಬೇಕಾಗಿದೆ, ಪೆನ್ ಇಡಬೇಕಾಗಿದೆ. ಪೆನ್ ಯಾಕಂದ್ರೆ ಇವತ್ತು ನಮ್ಮ ಸಮಾಜ ಯಾವ ಮಟ್ಟಕ್ಕಿದೆ ಅಂದ್ರೆ ಶಿಕ್ಷಣದಿಂದ. ಇವತ್ತು ನಮ್ಮ ರವೀಣ್ಣ ಬಹಳ ಒಂದು ಮಾತನ್ನ ನೆನೆಸ್ಕೊಂಡ. ಇವತ್ತು ನಮ್ಮ ಇಲ್ಲಿರ್ತಕ್ಕಂಥ ಇವತ್ತು ಶಿಕ್ಷಣದಿಂದ ಮಾತ್ರ ಬದಲಾವಣೆ ಸಾಧ್ಯ ಅನ್ನಕ್ಕೆ ಯಾಕೆ ಸಾಧ್ಯ ಅಂತಂದ್ರೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಈ ದೇಶದ ಮೊದಲ ಕಾನೂನು ಮಂತ್ರಿ. ಆದ್ರೆ ಅವ್ರ ಜನಾಂಗದವರು ಎಲ್ಲಿ ಹೈಕೋರ್ಟ್ನಲ್ಲಿ ಜಡ್ಜ್ ಇದ್ದಾರ್ರಿ, ಎಲ್ಲಿ ಸುಪ್ರೀಂ ಕೋರ್ಟ್ದಲ್ಲಿ ಜಡ್ಜ್ ಇದ್ದಾರೆ? Okay sir. ಅದೇ ರೀತಿಯಾಗಿ ಇವತ್ತು ನಮ್ಮ ಜನಾಂಗದ ನಮ್ಮ ತಾತ ಇಷ್ಟೆಲ್ಲ ಬರೆದಿದ್ದರು ಅಂದ್ರೆ ಸಹ ಇವತ್ತು ನಾವು ಶಿಕ್ಷಣದಲ್ಲಿ ಎಷ್ಟು ವಂಚಿತರಾಗ್ತಾ ಇದೀವಿ. ಆದರೂ ನಮಗೆ ಏನಪ್ಪಾ ಅಂತಂದ್ರೆ, ಇಲ್ಲೇ ದೇವದುರ್ಗ ತಾಲೂಕಿನ ಒಂದು ಆಕಲ್ಕುಂಪಿ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ನಮ್ಮ ಜನಾಂಗದಲ್ಲಿ ಹುಟ್ಟಿರ್ತಕ್ಕಂಥ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಿವಿಲ್ ಜಡ್ಜ್ ಆಗ್ತಾನಂತಂದ್ರೆ ಅದು ಕೇವಲ ಯಾವುದರಿಂದ ಮಾತ್ರ ಸಾಧ್ಯ? ಶಿಕ್ಷಣದಿಂದ ಸಾಧ್ಯ. ಅದಕ್ಕೆ ನೀವು ಶಿಕ್ಷಣವಂತಾಗ್ರಿ, ಇವೆಲ್ಲವನ್ನ ಬಿಡ್ರಿ. ಅದು ಹೇಳ್ತೀವಲ್ಲ, ಗುರು ಭಕ್ತಿಗೆ ಬೆರಳು ಕೊಟ್ಟ ಸಮಾಜ, ಧರ್ಮ ರಕ್ಷಣೆಗೆ ಗ್ರಂಥ ಕೊಟ್ಟ ಸಮಾಜ, ದೈವ ಭಕ್ತಿಗೆ ಕಣ್ಣು ಕೊಟ್ಟ ಸಮಾಜ, ನಾಡಿನ ರಕ್ಷಣೆಗೆ ಖಡ್ಗ ಹಿಡಿದ ಸಮಾಜ. ಖಡ್ಗ ಎಲ್ಲ ಬಿಡ್ರಿ, ಈಗ ಮಾತ್ರ ಪೆನ್ ಮಾತ್ರ ಇಡಿ. ಪೆನ್ ಇಡಿ ಏನ್ ಮಾಡತ್ತೆ, ನಮ್ಮ ಸಮಾಜವನ್ನ ಬದಲಾಯಿಸದೆ ಅಂತಕ್ಕಂಥ ಮಾತನ್ನ ಹೇಳುವುದರ ಜೊತೆ ಜೊತೆಗೆ ಇವತ್ತು ನಾ ಪ್ರಸ್ತುತ ಸ್ಥಿತಿಗೆ ನಾನು ಬರ್ತಾ ಇದ್ದೀನಿ. ಈಗೆಲ್ರಿಗೂ ಸಹ ನಮ್ಮ ವಾಲ್ಮೀಕಿ ರಾಮಾಯಣದಲ್ಲಿ ಬಹಳಷ್ಟು ನಾವು ಹೇಳಿದ್ವಿ, ಬಹಳಷ್ಟು ಚಂದ ಹೇಳಿದ್ರು. ಸೋದರತ್ವದ ಪರಿಕಲ್ಪನೆ, ಪ್ರಾಣಿ ಪಕ್ಷಿಗಳ ಸಂಕಲನ, ಕೌಟುಂಬಿಕ ಪರಿಕಲ್ಪನೆ, ಸಮಾಜ, ನಾವೆಲ್ಲರೂ ಒಂದು, ನಾವು ಬೇಡರು ಯಾರಿಗೂ ಬೇಡ ಅನ್ನಂಗಿಲ್ಲ, ಬರೋರಿಗೆಲ್ಲ ಬರ್ತೀವಿ ಅಂತಾರೆ. ಬಟ್ ಆದ್ರೆ ನಮ್ಮ ರಾಜಕಾರಣ ವ್ಯಕ್ತಿಗಳು, ನಮ್ಮ ದೇಶದ ಸ್ಥಿತಿಗತಿಗಳು ಎಂಥ ಪರಿಸ್ಥಿತಿ ಅಂತಂದ್ರೆ, ನಮ್ಮನ್ನ ಇನ್ನೂ ಸಹ ನಾವೇನು ಎಷ್ಟೆಲ್ಲ ಮುಂದುವರೆದ್ರೆ ನಾವು ಯಾರು ಮುನ್ನೂ ಮುಂದುವರೆದಿಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವಾಗ ನಾವು ಸರಿ ಸಮಾನರಾಗ್ತೀವೋ ಅವಾಗ ನಾವು ನಿಜವಾದ ಬ್ಯಾಡರಾಗ್ತೀವಿ, ನಿಜವಾದ ಕುರುಬರಾಗ್ತೀವಿ, ನಿಜವಾದ ಮಾದರಾಗ್ತೀವಿ, ನಿಜವಾದ ಚಲವರಾಗ್ತೀವಿ, ನಿಜವಾದ ಲಿಂಗಾಯತರಾಗ್ತೀವಿ. ಅವರಿವರ ಅನ್ನೋದೇ. ಯಾಕಂದ್ರೆ ನಮ್ಮ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲರೂ ಸರಿ ಸಮಾನ ಆಗ್ಬೇಕು ಅಂದಾಗ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಕೊನೆಯದಾಗಿ ನನ್ನ ಮಾತು ಏನಂತಂದ್ರೆ, ಈಗ ಮೀಸಲಾತಿಗೆ ಬರ್ಬೇಕಾಗ್ತದೆ. ಈ ಮೀಸಲಾತಿಗೆ ಮಾತಾಡುವಷ್ಟು ಶಕ್ತಿ ನನಗೆ ಇಲ್ಲ, ಆದ್ರೆ ಮಾತಾಡ್ತೀನಿ. ಈಗ ಅಣ್ಣ ತಮ್ಮರು ಇದೀವಿ, ಇನ್ನೊಬ್ಬರು ಬರ್ತೀವಿ ಅಂದ್ರೆ ನಾವು ಬೇಡ ಅಂತ ಅನ್ನಂಗಿಲ್ರಿ, ಬರ್ರಿ. ಈಗ ನಮ್ಮ ಹತ್ರ ಏಳು ರೊಟ್ಟಿ ಇದಾವ, ಮೂರು ರೊಟ್ಟಿ ಇದಾವ ಪುಣ್ಯಾತ್ಮ. ಈಗ ನಾಲ್ಕು ಕೊಟ್ಟನ ಅರ್ಧಂಬರ್ಧ ಕೊಟ್ಟಿದೆ, ಏಳು ರೊಟ್ಟಿಯಲ್ಲಿ ಹಾಲು ಮತದವ್ರು ಬರ್ತಾರಂತಾರ, ಬರ್ರಿ, ನಾವೇನ್ ಬೇಡ ಹಂಗಿಲ್ಲ. ಬೇಡರು ಯಾರಿಗೆ ಬೇಡ ಅಂದವರಲ್ಲ. ಯಾಕಂದ್ರೆ ನಾವು ಮೂಲತಃ ನಾಯಕರು ಬಂದವ್ರಿಗೆಲ್ಲ ಆಶ್ರಯ ಕೊಡ್ತೀವಿ. ಯಾಕಂದ್ರೆ ಹಾಲು ಮತ ಸಮಾಜದವರು ನಾವು ನೆಮ್ಮದಿಯಿಂದ ಬರ್ತೇವೆ ಅಂತ ಹೇಳ್ತಾರೆ, ಬರ್ರಿ, ನಾವು ಬೇಡ ಅನ್ನೋದಿಲ್ಲ. ಗಂಗಾ ಮತ ಸಮಾಜದವರು ನಮ್ಮೊಂದಿಗೆ ಬರ್ತೇವೆ ಅಂತ ಹೇಳ್ತಾರೆ, ಬರ್ರಿ, ನಾವು ಬೇಡ ಅನ್ನಂಗಿಲ್ಲ. ಭಗೀರಥ ಸಮಾಜದವ್ರು ನಮ್ಮೊಂದಿಗೆ ಬರ್ತೀವಿ ಅಂತ ಹೇಳ್ತಾರೆ, ಬರ್ರಿ, ನಾವು ಬೇಡ ಅನ್ನಂಗಿಲ್ಲ. ಕಾರಣ ನಾವು ಬೇಡ ಅನ್ನೋದು ಬೇಡರ ಸಮಾಜದಲ್ಲಿ ಅದು ನಮಗೆ ಗೊತ್ತೇ ಇಲ್ಲ. ಬೇಡರು ಎಲ್ಲರ ಜೊತೆ ಬೆರೆತು ಹೋದವರು. ಆದ್ರೆ ಒಂದು ಮಾತ್ರಿ, ನೀವೇನು ಬರ್ತಿರಲ್ಲ, ಬರುವಾಗ ನಿಮ್ಮ ಬುದ್ಧಿ ತಗೊಂಬರ್ರಿ.
ಬರುವಾಗ ನಿಮ್ ನಿಮಗೆ ಬುತ್ತಿ ತಗೊಂಬರ್ರಿ. ಹಂಗ ನಾನು ಕಾಲೇ ನಾನು ಹಂಗ ಕಾಯಿ ಆಡಿಸ್ಕೊಂತ ಬರ್ತಂದ್ರೆ ನಾವು ಕೇಳಲ್ರಿ. ನೀವು ಬರ್ರಿ, ಎಲ್ಲಾರು ಬರ್ರಿ, ನಿಮ್ದು ಬುತ್ತಿ ಐತಲ್ಲ. ಒಬ್ಬ ತಾಯಿ ಮಗಳನ್ನ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ನನ್ನ ಗಂಡನ ಮನೆಯಲ್ಲಿ ನನ್ನ ಮಗಳು ಚಂದಾಗಿರ್ಲ ಅಂತೇಳಿ ಬಚ್ಚಿಟ್ಟು ಇದು ಮಾಡಿ ಸೀರೆ ರೊಕ್ಕ ಎಲ್ಲಿದ್ದದನ್ನ ಬಚ್ಚಿಟ್ಟು ಕಳಿಸ್ತಾಳ. ನೀವು ಬಚ್ಚಿಟ್ಟಾದ್ರೆ ತಗೊಂಬರ್ರಿ, ಬಿಚ್ಚಿಟ್ಟಾದ್ರೆ ತಗೊಂಬರ್ರಿ, ನೀವೆಲ್ಲರೂ ತಂದ್ರ ನಾವು ನೀವು ಎಲ್ಲರೂ ಸಹ ಸುಖ ಸಂತೋಷದಿಂದ ಉಣೋಣ ಅನ್ನೋ ಮಾತನ್ನ ಹೇಳ್ತಾ ಹವ್ಯಾಸ ಬದಲಿಸಿ ಹಣೆಬರಹವೇ ಬದಲಾಯಿತು, ದೃಷ್ಟಿ ಬದಲಿಸು ದೃಶ್ಯನೇ ಬದಲಾಯಿತು, ದೋಣಿ ಬದಲಿಸಬೇಕೆಂದಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ನಿನ್ನ ದಡ ಸೇರುವ ದಿಕ್ಕು ಸಿಕ್ಕಿತು ಎನ್ನುವ ಮಾತನ್ನ ಹೇಳಿ ಇಲ್ಲಿವರೆಗೂ ಸಹ ನೀವು ಶಾಂತಿಯಿಂದ ಕುಂತಿದ್ದೀರಿ. ನಿಮ್ಮೆಲ್ಲರಿಗೂ ಸಹ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೇಳಿದ್ರಲ್ಲ, ನಾನು ಆ ಮುಮ್ಮುಡ್ಲವ್ರು ಇಲ್ಲಿ ಯಾರನ್ನ ಇದ್ರೆ ಬೀಗರಪ್ಪ ಬಹಳ ಇದಿದ್ರಿ, ಮುಮ್ಮ ನೀವು ಯಾರಿದ್ರಿ ಎಲ್ಲ ಬೀಗರಿಗೂ ಸಹ ಮುಮ್ಮುಡ್ಲವ್ರು ಬಿಟ್ಟು ಉಳಿದು ಬೆಳಗರಿದ್ರೆ ಎಲ್ಲ ಬೀಗರಿಗೂ ನನ್ನ ಅನಂತ ಅನಂತ ನಮನಗಳನ್ನ ಸಲ್ಲಿಸಿ, ತಾಲೂಕು ಆಡಳಿತ ಮಂಡಳಿಗೂ ಸಹ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬೇಕಂತ ಮಾತನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ವಾಲ್ಮೀಕಿ.